2025ರ ಮೊದಲ ಸೂರ್ಯಗ್ರಹಣದಲ್ಲಿ ಈ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ, ಇವರ ಬಾಳು ಬಂಗಾರವಾಗೋದ್ರಲ್ಲಿ ಡೌಟೇ ಇಲ್ಲ. ಹೌದು, ಸೂರ್ಯಗ್ರಹಣವು ಖಗೋಳದಲ್ಲಿ ನಡೆಯುವ ಸಾಮಾನ್ಯ ವಿದ್ಯಮಾನವಾಗಿದೆ. ಸನಾತನ ಧರ್ಮದಲ್ಲಿ ಇದಕ್ಕೆ ವಿಶೇಷವಾದ ಮಹತ್ವ ಇದೆ. ಧರ್ಮ ಗ್ರಂಥಗಳ ಪ್ರಕಾರ ಸೂರ್ಯಗ್ರಹಣವು ಜನರ ಜೀವನದ ಮೇಲೆ ಅನೇಕ ರೀತಿಯ ಪರಿಣಾಮ ಬೀರ್ತದೆ. ಜ್ಯೋತಿಷ್ಯದಲ್ಲಿ ಸೂರ್ಯಗ್ರಹಣದ ಪರಿಣಾಮದಿಂದ ಶುಭ ಹಾಗೂ ಅಶುಭ ಫಲಗಳು 12 ರಾಶಿಯವರೆಗೂ ಸಿಗ್ತವೆ. ಹೌದು, ಇನ್ನು 2025ರ ಮೊದಲ ಸೂರ್ಯಗ್ರಹಣವು ಮಾರ್ಚ್ 29ರಂದು ಸಂಭವಿಸುತ್ತದೆ. ಈ ಗ್ರಹಣವು ಅಂದು ಮಧ್ಯಾಹ್ನ 2:21ರಿಂದ 6:14ರವರೆಗೆ ಇರ್ತದೆ. ಅದೇ ದಿನ ರಾತ್ರಿ 11 ಗಂಟೆಗೆ ಶನಿಯು ಕುಂಭ ರಾಶಿಯಿಂದ ಮೀನ ರಾಶಿಯನ್ನು ಪ್ರವೇಶಿಸ್ತಾನೆ. ಈ ನಡುವೆ ಈ ಗ್ರಹಣದ ಪರಿಣಾಮದಿಂದಾಗಿ ಕೆಲ ರಾಶಿಯವರಿಗೆ ಅದೃಷ್ಟದ ಜೊತೆಗೆ ಮಾಡುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಆರೋಗ್ಯ, ಸಂಪತ್ತು ಬರಲಿದೆ. ಹಾಗಿದ್ರೆ ಆ ರಾಶಿಗಳು ಯಾವುವು ಅನ್ನೋದನ್ನ ಇವತ್ತಿನ ವಿಡಿಯೋದ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ರಾಶಿ, ಗ್ರಹಣ, ಧರ್ಮ, ಆಚಾರ ವಿಚಾರ, ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ವಾಸುದೇವನ ಆಶೀರ್ವಾದದಿಂದ ಬಂದ ಕಷ್ಟಗಳು ಮಂಜಿನಂತೆ ಕರಗಿ ಹೋಗ್ತವೆ. ಹೌದು, ಮೊದಲನೆಯದಾಗಿ 2025ರ ಸೂರ್ಯಗ್ರಹಣದ ನಂತರ ಅದೃಷ್ಟವನ್ನ ಪಡೆಯುತ್ತಿರುವ ರಾಶಿ ಯಾವುದಪ್ಪ ಅಂದ್ರೆ ಅದು ಧನುರ್ ರಾಶಿ. ಹೌದು, ಶನಿಯ ಸಂಚಾರವು ಧನುರ್ ರಾಶಿಗೆ ಆರ್ಥಿಕ ಲಾಭವನ್ನ ತರೋದ್ರ ಜೊತೆಗೆ ಈ ರಾಶಿಯವರಿಗೆ ಆದಾಯದಲ್ಲಿ ಅನಿರೀಕ್ಷಿತ ಹೆಚ್ಚಳವಾಗುವ ಸಾಧ್ಯತೆ ಕೂಡ ಇದೆ. ಮತ್ತು ಹೊಸ ಹೊಸ ಕೆಲಸಗಳನ್ನ ಈ ಸೂರ್ಯಗ್ರಹಣದ ನಂತರ ಆರಂಭಿಸಬಹುದು. ಇದರಿಂದ ವ್ಯವಹಾರದಲ್ಲಿ ಯಶಸ್ವಿಯಾಗ್ತೀರಾ. ಹೌದು, ನೀವು ಈ ಸೂರ್ಯಗ್ರಹಣದ ನಂತರ ಏನೇ ಕೆಲಸ ಮಾಡಿದ್ರೂ ಕೂಡ ಅದು ನಿಮ್ಮ ಕೈ ಹಿಡಿಯಲಿದೆ. ಇನ್ನು ಎರಡನೆಯದಾಗಿ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಶನಿಯ ಸಂಕ್ರಮಣ ಬಹಳ ಮಂಗಳಕರವಾಗಲಿದೆ. ಹೌದು, ಈಗಾಗಲೇ ಅರ್ಧಕ್ಕೆ ನಿಂತಿರುವ ಕೆಲಸಗಳನ್ನ ಗ್ರಹಣದ ಬಳಿಕ ಮುಗಿಸಿ, ಯಾಕಂದ್ರೆ ಈ ಸಮಯ ನಿಮ್ಮದಾಗಿದೆ. ಈಗಾಗಲೇ ಹೂಡಿಕೆ ಮಾಡಿರುವ ಹೂಡಿಕೆಗಳು ಉತ್ತಮ ಲಾಭವನ್ನ ತಂದುಕೊಡಲಿವೆ. ಹಾಗಾಗಿ ಈ ರಾಶಿಯವರಿಗೂ ಕೂಡ ಗ್ರಹಣದ ಬಳಿಕ ಉತ್ತಮ ಲಾಭ ಸಿಗ್ತದೆ. ಆರ್ಥಿಕವಾಗಿ ನೀವು ಹಂತ ಹಂತವಾಗಿ ಚೇತರಿಸ್ಕೊಳ್ತೀರಾ. ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರವಾಗಿ ಜೀವನದಲ್ಲಿ ಸಂತೋಷದ ವಾತಾವರಣ ಆರಂಭವಾಗ್ತದೆ ಮತ್ತು ಉತ್ತಮ ಆರೋಗ್ಯ ನಿಮ್ಮದಾಗ್ತದೆ. ಮೂರನೆಯದಾಗಿ ಮೀನ ರಾಶಿ. 2025ರ ಸೂರ್ಯಗ್ರಹಣದ ನಂತರ ಶನಿಯ ಸಂಚಾರವು ಮೀನ ರಾಶಿಯವರಿಗೆ ಆರ್ಥಿಕ ಲಾಭವನ್ನು ತರುತ್ತದೆ. ಇದರಿಂದ ನಿಮ್ಮ ಆದಾಯವು ಹಂತ ಹಂತವಾಗಿ ಹೆಚ್ಚಾಗ್ತಾ ಹೋಗ್ತದೆ. ಜೊತೆಗೆ ನೀವು ಹೊಸ ಹೊಸ ಉದ್ಯೋಗ, ಕೆಲಸ ಕಾರ್ಯಗಳು, ವ್ಯಾಪಾರ ಮುಂತಾದ ಕೆಲಸಗಳನ್ನು ಆರಂಭಿಸಿ. ಯಾಕಂದ್ರೆ ಈ ಸಮಯದಲ್ಲಿ ಮಾಡಿದ ಪ್ರಯತ್ನಗಳು ಉತ್ತಮ ಯಶಸ್ಸನ್ನು ಪಡಿತವೆ. ನೀವು ವ್ಯಾಪಾರವನ್ನು ಪ್ರಾರಂಭಿಸಿದ್ರೂ ಸಹ ಉತ್ತಮ ಲಾಭವನ್ನು ನೀವು ಕಾಣ್ತೀರಾ. ಇದಲ್ಲದೆ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಈ ಸಮಯ ಉತ್ತಮವಾಗಿದೆ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಉತ್ತಮ ಕೆಲಸಗಳಿಗೆ ಪ್ರಯತ್ನ ಮಾಡಿ. ಇನ್ನು ನಾಲ್ಕನೆಯದಾಗಿ ಮಿಥುನ ರಾಶಿ. 2025ರಲ್ಲಿ ಮಿಥುನ ರಾಶಿಯವರಿಗೆ ಸೂರ್ಯಗ್ರಹಣದ ನಂತರ ಅತ್ಯಂತ ಮಂಗಳಕರ ವರ್ಷ.
ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಕಾಣ್ತೀರಿ. ಬಾಕಿ ಉಳಿದಿರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿ. ಈ ಸಮಯ ನಿಮಗೆ ಉತ್ತಮವಾಗಿದೆ. ಇದರ ಜೊತೆಗೆ ಆರ್ಥಿಕ ಲಾಭವೂ ಇದೆ ಹಾಗೂ ಹಣ ಸಂಪಾದನೆ ಮಾಡೋದಕ್ಕೆ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳಲಿವೆ. ಹಾಗಾಗಿ ನಿಮ್ಮ ಪ್ಲಾನಿಂಗ್ ಮೂಲಕ ಹೆಚ್ಚು ಹಣ ಸಂಪಾದನೆ ಮಾಡಬಹುದು. ಅವಿವಾಹಿತರಿಗೆ ಮದುವೆಯ ಅವಕಾಶಗಳು ಈ ಸಂದರ್ಭದಲ್ಲಿ ಕೂಡಿ ಬರಲಿದೆ. ಜೀವನದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರವಾಗಿ ಜೀವನದಲ್ಲಿ ಸಂತೋಷದ ವಾತಾವರಣ ಆಗಮನವಾಗಲಿದೆ.